ಸಿಬಿಎಸ್ಸಿಯಲ್ಲಿ ಸಮೀಕ್ಷಾ ಹೊಸಪೇಟೆ ಶೇಕಡ ತೊಂಬತ್ಮೂರು ಪಾಯಿಂಟ್ ಆರರಷ್ಟು ಅಂಕ ಪಡೆದು ಜಿಲ್ಲೆಗೆ ದ್ವಿತೀಯ ಸ್ಥಾನ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಸಿಬಿಎಸ್ಇ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸುವ ಮೂಲಕ ಸಾಧನೆ ಮಾಡಿದ್ದು ಸ್ತುತ್ಯಾರ್ಹವಾಗಿದೆ. ಇಂತಹ ಸಾಧನೆಗೆ ನಮ್ಮ ಸಂಸ್ಥೆಯ ಎಲ್ಲ ಶಿಕ್ಷಕ ಸಿಬ್ಬಂದಿಗಳ ಪರಿಶ್ರಮ ಹಾಗೂ ವಿದ್ಯಾರ್ಥಿಗಳ ನಿರಂತರ ಅಧ್ಯಯನ ಮತ್ತು ಪಾಲಕರ ಸಹಾಯ ಸಹಕಾರದಿಂದ ಸಾಧ್ಯವಾಗಿದೆ ಎಂದು ಸಂಸ್ಥೆಯ ಅಧ್ಯಕ್ಷ ವಿವೇಕ್ ನಾರ್ಗೊಂಡ್ ಅಭಿಮತ ವ್ಯಕ್ತಪಡಿಸಿದರು. ಎಸ್ಎಂ ನಾರ್ಗೊಂಡ್ ಇಂಟರ್ನ್ಯಾಷನಲ್ ಸಿಬಿಎಸ್ಇ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ನಡೆದ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ನಮ್ಮ ಸಂಸ್ಥೆಯ ವಿದ್ಯಾರ್ಥಿನಿ ಸಮೀಕ್ಷಾ ಹೊಸಪೇಟಿ ಶೇಕಡ ತೊಂಬತ್ಮೂರು ಪಾಯಿಂಟ್ ಆರರಷ್ಟು ಅಂಕ ಗಳಿಸಿ ಬೆಳಗಾವಿ ಜಿಲ್ಲೆಗೆ ದ್ವಿತೀಯ ಸ್ಥಾನ ಪಡೆದಿದ್ದಾಳೆ ಎಂದು ಸಂಸ್ಥೆಯ ಅಧ್ಯಕ್ಷ ವಿವೇಕ್ ನಾರ್ಗೊಂಡ್ ಮಾತನಾಡಿದರು.
ಮೊದಲಿಗೆ ಚನ್ನ ಬಸವೇಂದ್ರರನ್ನ ನೆನೆಸ್ಕೊಳ್ತಾ,
ನಮ್ಮ ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡಿ ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಿದ ಹದಿನಾಲ್ಕು ವಿದ್ಯಾರ್ಥಿಗಳು ಶೇಕಡ ಎಂಬತ್ತಕ್ಕೂ ಅಧಿಕ ಅಂಕ ಪಡೆದು ಸಂಸ್ಥೆಯ ಕೀರ್ತಿ ಹೆಚ್ಚಿಸಿದ್ದಾರೆ. ಗ್ರಾಮೀಣ ಭಾಗದ ಸಂಸ್ಥೆಯ ಹೆಸರನ್ನು ಜಿಲ್ಲಾ ಮಟ್ಟದಲ್ಲಿ ದ್ವಿತೀಯ ಸ್ಥಾನ ಪಡೆದು ಕೀರ್ತಿ ಪತಾಕೆ ಹಾರಿಸಿದ್ದಾರೆ ಎಂದು ಪ್ರಾಚಾರ್ಯ ಪ್ರಶಾಂತ್ ಎಲ್ಎಚ್ ಹೇಳಿದರು. ಶಂಭುಲಿಂಗ್ ಜಕಾತಿ, ಈರಣ್ಣ ಅಂಬಲಿ, ಮುನೀರ್ ಖಾನಾಪುರ್, ಮಹಾದೇವ್ ಚೌಧರಿ, ಮಹಾಂತೇಶ್ ಕಡಲ್ಗಿ, ಪ್ರಮೋದ್ ಮುತ್ತಪ್ಪಗೋಳ್, ಸುನೀಲ್ ಹಳ್ಳೂರ್, ಮಹಾಂತೇಶ್ ಮುಗುಳ್ಕೋಡ್, ಶ್ವೇತಾ ಶಿರ್ಕೋಳ್, ಸುಮತಿ ಬಿಸ್ವಾಗರ್, ಶಿವಲೀಲಾ ಉಡ್ಕೇರಿ, ಸಚಿನ್ ಬೆಳ್ಳಗಿ ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ್ ಸಣ್ಣಕಿನವರ್, U K first news, Raibag.
To be a student of Sri S M Nargund International School because the speciality of this school is we hold the first place in Belagavi region for scoring highest score of ninety-three point six percent, with twenty percent of the students have scored more than eighty percent. So once again I thank you all.
ಆ, ನಿನ್ನೆ ಬಂದಂಥ ಶ್ರೀ ಎಸ್ ಎಂ ನಾರ್ಗುಂಡ್ ಇಂಟರ್ನ್ಯಾಷನಲ್ ಸ್ಕೂಲ್ನ ಟೆಂತ್ ವಿದ್ಯಾರ್ಥಿಗಳ C B S C result ಬಂದಿದೆ. ಈ ರಿಸಲ್ಟನ್ನು, ಫಲಿತಾಂಶವನ್ನು ಭಾಳ ಆ, ಖುಷಿಯಿಂದ ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಆ, ನೂರಕ್ಕೆ ನೂರರಷ್ಟು ವಿದ್ಯಾರ್ಥಿಗಳು ತೇರ್ಗಡೆಗೊಂಡಿದ್ದಾರೆ. ಆ, ಅದರಂತೆ ನಮ್ಮಲ್ಲಿ ತೊಂಬತ್ತ್ಮೂರು ಪಾಯಿಂಟ್ ಆರು ಎಂಟು ಆ, ಸಮೀಕ್ಷಾ ಹೊಸಪೇಟೆ ಇವಳು ತೊಂಬತ್ತ್ಮೂರು ಪಾಯಿಂಟ್ ಆರು ಎಂಟು ಪರ್ಸೆಂಟೇಜನ್ನು ಮಾಡಿ ನಮ್ಮ ಶಾಲೆಗೇನೆ ಆ, ಮೊದಲನೇ ಆ, ಸ್ಥಾನವನ್ನು ಪಡೆದುಕೊಂಡು ನಮ್ಮೆಲ್ಲರಿಗೆ, ಆ, ನಾರ್ಗೊಂಡ ಶಾಲೆಯ ಎಲ್ಲ ಟೀಚರ್ಸ್ ಹಾಗೂ ಪೇರೆಂಟ್ಸ್ ಎಲ್ರಿಗೂ ಭಾಳ ಒಂದು ಖುಷಿ ತರುವಂಥ ಕೆಲಸ ಮಾಡಿದ್ದಾಳೆ. ಅದರಂತೆ ಎಲ್ಲರೂ ಎಂಬತ್ತಕ್ಕಿಂತ ಆ, ಎಂಬತ್ತು ಪರ್ಸೆಂಟೇಜ್ಗಿಂತ ಜಾಸ್ತಿ ಮಾಡಿದವರು ಸುಮಾರು ಹದಿನಾಲ್ಕು ಜನ ಇದ್ದಾರೆ. ಆ, ಈ ವಿಷಯವನ್ನು ಹಂಚ್ಕೊಳ್ಳಿಕ್ಕೆ ಭಾಳ ಸಂತೋಷ ಅನ್ನಿಸ್ತೈತಿ. ಆ, ಯಾಕಂದ್ರೆ ಆ, ಇದರ ಹಿಂದೆ ಈ ಟೀಚರ್ಸ್ ಬಹಳ ಒಂದು ಶ್ರಮ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಟೀಚರ್ಸ್ ಒಳ್ಳೆಯ ಟೀಚರ್ಸು, ಭಾಳ ವಿದ್ಯಾರ್ಥಿಗಳ ಒಂದು ಉನ್ನತ ಆ, ಮಟ್ಟದ ಕಾಳಜಿಯನ್ನು ಮಾಡಿ ಈ ರಿಸಲ್ಟನ್ನು ಕೊಟ್ಟಿದ್ದಾರೆ. ಭಾಳ ಸಂತೋಷ ಅನ್ನಿಸ್ತೈತಿ.
ಮತ್ತೆ ಟೀಚರ್ಸ್ಗಳಿಗೆ, ನಮ್ಮಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಒಂದು ಮಾತನ್ನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ತೊಂಬತ್ಮೂರು ಪಾಯಿಂಟ್ ಆರು ಎಂಟು ಏನು ರಿಸಲ್ಟ್ ಮಾಡಿದ್ದಾರೆ, ಇದಕ್ಕಿಂತ ಬರುವ ವರ್ಷದಲ್ಲಿ ಇದಕ್ಕಿಂತ ಜಾಸ್ತಿ ನಮಗೆ ಪರ್ಸೆಂಟೇಜನ್ನು ಮಾಡಿಕೊಡಬೇಕು. ಈ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳನ್ನು ಈ ಕರ್ನಾಟಕ ಹಾಗೂ ದೇಶಾದ್ಯಂತ ಆ, ಕೀರ್ತಿವಂತರಾಗಿ ಮಾಡಬೇಕಂತೇಳಿ ಒಂದು ಆಶೆಯನ್ನು ವ್ಯಕ್ತಪಡಿಸ್ತೇನೆ. ಹಾಗೆ ಮೊನ್ನೆ ಬಂದಂಥ, ಆ, ಹೋದ ವಾರದಲ್ಲಿ ಬಂದಂಥ ಪಿ ಯು ಸಿ ರಿಸಲ್ಟ್ನಲ್ಲಿ ಕೂಡ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ನಮ್ಮ ಕಾಲೇಜ್ ಪಡ್ಕೊಂಡಿದೆ. ಅಲ್ಲಿ ಕೂಡ ಅನುಷಾ ಅಮ್ಮನಿಗಿ ಅಂಥೇಳಿ ಒ- ಒಬ್ಬ ವಿದ್ಯಾರ್ಥಿನಿ ಆ, ಸುಮಾರು ತೊಂಬತ್ತ ಮೂರು ಪಾಯಿಂಟ್ ಆರು ಎಂಟು ಅವಳು ಕೂಡ ಪರ್ಸೆಂಟೇಜನ್ನು ಮಾಡಿದ್ದಾಳೆ. ಆ, ಅದನ್ನು ಕೂಡ ಈ ಸಂದರ್ಭದಲ್ಲಿ ಆ, ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಭಾಳ ಹೆಮ್ಮೆ ಅನ್ನಿಸ್ತೈತಿ. ಆ, ನೂರಕ್ಕೆ ನೂರಷ್ಟು ಮೊದಲನೇ ಬ್ಯಾಚ್ ಆದರೂ ನೂರಕ್ಕೆ ನೂರಷ್ಟು ಫಲಿತಾಂಶವನ್ನು ನಾವು ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯರು ಹಾಗೂ ಈ ಇಲ್ಲಿರ್ತಕ್ಕಂಥ ಕಾಲೇಜ್ ಲೆಕ್ಚರರ್ಸ್ ತುಂಬ ಶ್ರಮಪಟ್ಟು ಮಾಡಿದ್ದಾರೆ ಅಂತೇಳಿ ಸಂತೋಷ ಅನ್ನಿಸ್ತದೆ. ಇದ್ದಾಳೆ. ಆ, ಈ ಸಂದರ್ಭದಲ್ಲಿ ಈ ವಿಷಯವನ್ನು ಹೇಳಕ್ಕೆ ಭಾಳ ಹೆಮ್ಮೆ ಅನ್ನಿಸ್ತೈತಿ. ಆ, ಮುಂಬರುವ ನೀಟ್ ರಿಸಲ್ಟ್ ಕಾಯ್ತಾ ಇದ್ದೀವಿ ನಾವೆಲ್ಲರೂ. ಅದರಲ್ಲಿ ಕೂಡ ಸುಮಾರು ನಾಲ್ಕರಿಂದ ಐದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ್ದೀವಿ. ಅದರಲ್ಲಿ ನಾಲ್ಕರಿಂದ ಐದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ನೀಟಲ್ಲಿ ಆ, ತೇರ್ಗಡೆ ಹೊಂದ್ತಾರೆ ಅಂತೇಳಿ ನಾನು ಆಶೆಯನ್ನು ವ್ಯಕ್ತಪಡಿಸ್ತಾ, ಆ, ನಮ್ಮ ಕಾಲೇಜಿನಲ್ಲಿ ಇರ್ತಕ್ಕಂಥ ಎಲ್ಲ ಲೆಕ್ಚರರ್ಸ್ಗೆ ಹಾಗೂ ಶಾಲಾ ಶಿಕ್ಷಕರಿಗೆ, ಶಿಕ್ಷಕಿಯರಿಗೆ ಹಾಗೂ ಮುಖ್ಯವಾಗಿ ಪ್ರಿನ್ಸಿಪಲ್ ಸರ್ ಇವರಿಗೂ ಕೂಡ ನಾನು ಈ ಸಂದರ್ಭ ಧನ್ಯವಾದಗಳನ್ನ ಹೇಳೋಕ್ಕೆ ಇಚ್ಛೆಪಡ್ತೇನೆ. Thank you. ನನ್ನ ಹೆಸರು Ninety six.
ಎಷ್ಟು ಪರ್ಸೆಂಟೇಜ್ ಎಷ್ಟು ಅಂದ್ರಿ?
ನಮಸ್ಕಾರ ಎಲ್ರಿಗೂ. ಆ, ನಿನ್ನೆ ಬಂದಂಥ tenth C B S C board ಎಕ್ಸಾಮ್ಸಲ್ಲಿ, ಅಂದರೆ ಪರೀಕ್ಷೆಯಲ್ಲಿ ರಿಸಲ್ಟ್ ಬಂದಿದೆ. ಅದರಲ್ಲಿ ನಮ್ಮ ಸ್ಟೂಡೆಂಟ್ಸ್ ಅರವತ್ತೊಂದು ಸ್ಟೂಡೆಂಟ್ಸಲ್ಲಿ ಅರವತ್ತೊಂದು ಸ್ಟೂಡೆಂಟ್ಸ್ ಕೂಡ ಪಾಸ್ ಆಗಿದ್ದಾರೆ. It means hundred percent result ಬಂದಿದೆ. ಜೊತೆಗೆ ಇದರಲ್ಲಿ ಟಾಪರ್ ಆಗಿ ಆ, ನಮ್ಮ ವಿದ್ಯಾರ್ಥಿನಿ ನೈಂಟಿ ತ್ರೀ ಪಾಯಿಂಟ್ ಫೋರ್, ಅಂದರೆ ಬೆಳಗಾಂ ಜಿಲ್ಲೆಗೆ ಎರಡನೇ ಸ್ಥಾನ ತಗೊಂಡಿದ್ದಾರೆ. ಇದರಿಂದ ನಮ್ಮ ಈ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಸಂಸ್ಥೆನ ಒಂದು ಜಿಲ್ಲಾ ಮಟ್ಟದಲ್ಲಿ ಕೀರ್ತಿ ಪತಾಕೆಯನ್ನು ಹೆಚ್ಚಿದ್ದಾರೆ. ಅದಕ್ಕೆ ನಾನು ಎಲ್ಲರ ಪರವಾಗಿ ಫಸ್ಟು ನಮ್ಮ ಟೀಚರ್ಸು ಮತ್ತು ನಮ್ಮ ಮ್ಯಾನೇಜ್ಮೆಂಟು, ಜೊತೆಗೆ ನಮ್ಮ ಇನ್ನಿತರ ಶಿಕ್ಷಕೇತರ ಸಿಬ್ಬಂದಿವರೆಗೂ ಕೂಡ ತುಂಬ ಪರಿಶ್ರಮ ಇರ್ತದೆ. ಅವರಿಗೆ ತುಂಬ ಧನ್ಯವಾದಗಳು ಹೇಳಿ ಇಚ್ಛೆ ಪಡ್ತಾ ಇದ್ದೀನಿ. ಈ ತೊಂಬತ್ತು ನಾವು ಈ ಜಿಲ್ಲೆಗೆ ಎರಡನೇ ಸ್ಥಾನ ಬರಬೇಕಂದ್ರೆ ಫಸ್ಟು ಮಗುವಿನ ಜೊತೆ ನಮ್ಮ ಟೀಚರ್ಸು ಸಾಯಂಕಾಲ ಎಕ್ಸ್ಟ್ರಾ ಕ್ಲಾಸಸ್ ಇರಲಿ, ಮ್ಯಾನೇಜ್ಮೆಂಟ್ ಸಪೋರ್ಟಿಂದ ಅವರಿಗೆ ಸಪ್ರೇಟ್ ಟ್ರಾನ್ಸ್ಪೋರ್ಟೇಷನ್ ಇರಲಿ, ಈ ಥರ ಇನ್ನಿತರ ರೆಫರೆನ್ಸ್ ಬುಕ್ಸ್ ಆಗಲಿ, ಎಲ್ಲ ರೀತಿಯಲ್ಲಿ ನಾವು ಸನ್ನದ್ಧವಾಗಿ ಸಪೋರ್ಟ್ ಮಾಡಿದ್ದಕ್ಕೆ ಅವ್ರ ಪೇರೆಂಟ್ಸ್ ಕೂಡ ನಮಗೆ ಸರಿಯಾಗಿ ಸಪೋರ್ಟ್ ಮಾಡಿದರು. ಅದರಿಂದ ಆ ಮಗು ಒಂದು ಒಳ್ಳೆ ರೀತಿಯಲ್ಲಿ ಫಲಿತಾಂಶ ಪಡೆದಿದೆ. ಜೊತೆಗೆ ಇನ್ನಿತರ ವಿದ್ಯಾರ್ಥಿಗಳು ಒಂದು ಟ್ವೆಂಟಿ ಪರ್ಸೆಂಟ್ ಸ್ಟೂಡೆಂಟ್ಸು ನಮಗೆ ಡಿಸ್ಟಿಂಕ್ಷನಲ್ಲಿ ರಿಸಲ್ಟ್ ಪಾಸ್ ಮಾಡಿದ್ದಾರೆ. ಸೊ ಅವ್ರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ರಿಮ್- ಇತರ ಸ್ಟೂಡೆಂಟ್ಸ್ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದವರು ಕೂಡ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀವಿ. ಇನ್ನು ನೀಟಲ್ಲಿ ಕೂಡ ನಮ್ಮದು ಸೆಕೆಂಡ್ ಸ್ಟೂಡೆಂಟ್ಸ್ ಕೂಡ ಆಲ್ಮೋಸ್ಟ್ ಅನುಷಾ ಮುನ್ಗಿ ಅವರು ಒಂದು ಉತ್ತೀರ್ಣತೆಯನ್ನು ರಿಸಲ್ಟ್ ತಗೊಂಡು ನಮ್ಮ ಈ ಶಿಕ್ಷಣ ಸಂಸ್ಥೆ ಪಿ ಯು ಕಾಲೇಜು ಕೂಡ ಒಳ್ಳೆ ರಿಸಲ್ಟ್ನ ಕೊಡ್ತಾರೆ. ಈ ವರ್ಷ ನಾವು ಗ್ರಾಮೀಣ ಭಾಗದಲ್ಲಿ ಜಿಲ್ಲೆಯಲ್ಲಿ ಹೆಸರು ಮಾಡಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ನಾವು ರಾಜ್ಯಾದ್ಯಂತ ಹೆಸರು ಮಾಡ್ತೀವಿ ಅಂತ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಇದರಿಂದ ತಮ್ಮೆಲ್ಲರೂ ಸಹಕಾರ ತಮ್ಮ ಮುಖ್ಯ ಅಂತ ಹೇಳಿ ಕೇಳ್ಕೊಳ್ತೇನೆ. ಧನ್ಯವಾದ.